ಇವಾಗ ನಾವು ಟ್ರಿಪ್ ಓಡಿಸಿದ್ರೆ ನಮಗೆ ಪೇಮೆಂಟ್ ಅಣ್ಣ,
ಹೆಂಗೆ ಓಡಿಸ್ತೀವಿ ಅದ್ರ ಮೇಲೆ.
ಹಾಂ ಹಾಂ
ಟ್ರಿಪ್ ಓಡಿಸ್ಲಿಲ್ಲ ನಮಗೆ ಪೇಮೆಂಟ್ ಇಲ್ಲ.
ಊಟಕ್ಕೆ ಹೋದರೆ ಡ್ರೈವರ್ ಒಳಗೆ ಬರಬೇಡ ಅಂತ ಹೇಳಿದ್ರು. 10,000 ಕೊಟ್ಟೆ ನಾನು ಅವನಿಗೆ.
ಹಾಂ
10,000 ದುಡ್ಡು ಇಟ್ಕೊ, ನಾನು ಊಟ ಮಾಡಾದ್ಮೇಲೆ ಮಿಕ್ಕಿದ ದುಡ್ಡಿದ್ರೆ ವಾಪಸ್ ನನಗೆ ಕೊಡು, ಇಲ್ಲಾಂದರೆ ನಾನು ಇನ್ನೂ ನಿನಗೆ ಕೊಟ್ಟೆ ಹೋಗ್ತೀನಿ ಅಂತೇಳಿ ಊಟ ಮಾಡಿ ಬಂದಿದ್ದೆ. ಮಾಡಿದ್ದು.
ನಮ್ಮ ಫೋನೇ ಕಳ್ತನ ಆಯ್ತಣ್ಣ, ಒಳಗಡೆ ಬಂದು ಫೋನ್ ತೊಗೊಂಡು ಹೋದ್ರು.
ಈಗ ನಮ್ಮ ಓನರ್ ಗಾಡಿ ತೊಗೊಂಡು ಅಲ್ಲಿಂದ ಲೋಡಿಂಗ್ ಮಾಡಿಸ್ತಾರೆ.
ಹಾಂ.
ಸಿಗುತ್ತೆ, ಅನ್ಲೋಡ್ ಸಿಗಲ್ಲ.
ಅನ್ಲೋಡಿಂಗ್ ಪಾಯಿಂಟಲ್ಲಿ ಒಂದೊಂದ್ರ ಊಟ ಸಿಗಲ್ಲ, ನೀರು ಸಹಿತ ಸಿಗಲ್ಲ.
ಅರೆ ಅಜಿತ್ ಭಾಯ್ ಅವ್ರು, welcome Bhai.
14
ಬಲ್ಕರ್
ಬಲ್ಕರ
14 ಬಲ್ಕರ್
ಬಲ್ಕರ್ ಸಿಮೆಂಟ್ ಬಲ್ಕರ್.
ಅಂದರೆ ಸಿಮೆಂಟ್ ಬಲ್ಕರ್, ಅದು ಏನಕ್ಕೆ ಯೂಸ್ ಮಾಡ್ತಾರೆ?
ಸಿಮೆಂಟ್ ಇದು ರೋಡ್ ವರ್ಕಿಗೆಲ್ಲ ಯೂಸ್ ಮಾಡ್ತಾರೆ.
ಈ ಸಿಮೆಂಟ್ ರೋಡ್ ವರ್ಕಿಗೆಲ್ಲ, ಈ CC road, government ಬಿಲ್ಡಿಂಗ್ಗಳು, ಬ್ರಿಡ್ಜ್ಗಳು, ಆ ವರ್ಕಿಗೆಲ್ಲ ಯೂಸ್ ಮಾಡ್ತಾರೆ.
ಹಾಂ ಹಾಂ, ಮನೆಗಳಿಗೆ ಹೋಗಲ್ವಾ?
ಮನೆಗೆ ಬಿಲ್ಡಿಂಗ್ ಅಪಾರ್ಟ್ಮೆಂಟ್ಗೆ ಹೋಗ್ತೇವೆ.
ಮನೆಗಳು ಹೋಗುತ್ತೆ. ಮನೆಗಳಂದರೆ ಚಿಕ್ಕ ಚಿಕ್ಕ ಮನೆಯೆಲ್ಲ ಹೋಗಲ್ಲ, ಅಪಾರ್ಟ್ಮೆಂಟ್ ಈ ಥರ ದೊಡ್ಡದಾಗಿ
ಹಾಂ
ಅಪಾರ್ಟ್ಮೆಂಟಿಗೆ ಹೋಗಿ
ಕೆಲಸ ಇರುತ್ತಲ್ಲ ಅದು ಹೋಗುತ್ತೆ.
ಹಾಂ. ಇದು ನಾಮಕಲ್ ಕ್ಯಾಬಿನ್ ಕಟ್ಸಿರೋದಾ?
ಇದು ಓಲ್ಡ್ ಮಾಡಲ್ ಗಾಡಿ, ನಾಮಕಲ್ ಕ್ಯಾಬಿನ್ ಇರೋದು.
ಹಾಂ
ಹೊಸ ಗಾಡಿ ಎಲ್ಲ ಕಂಪ್ನಿ ಕ್ಯಾಬಿನೇ ಇರೋದು.
ಹಾಂ. ಅಂದರೆ ಈ ಕ್ಯಾಬಿನ್ ಯೂಸ್ ಮಾಡಲ್ವಾ?
ಈ ಕ್ಯಾಬಿನ್ ಅಂದರೆ ಇದು ಅಷ್ಟೊಂದು ಸ್ಪೀಡಾಗೆಲ್ಲ ಓಡ್ಸೋಕ್ಕಾಗಲ್ಲ.
ಹಾಂ
ಆ ಗಾಡಿ ಕಂಪ್ನಿ ಕ್ಯಾಬಿನ್ ಟೈಮಿಂಗ್ ಕವರ್ ಮಾಡ್ಬೋದು.
ಹಾಂ. ಟೈಮಿಂಗ್ ಮೇಲೆ ಇರುತ್ತಾ?
ಅಂದರೆ ಟೈಮಿಂಗ್ ಇರಲ್ಲ,
ಟೈಮಿಂಗ್ ಏನಿಲ್ಲ, ನಮಗೆ ನಿದ್ದೆ
ಹಾಂ
ಬಟ್
ಬಂದರೆ ಸೈಡ್ ಹಾಕ್ತೀವಿ.
ಈ ಗಾಡಿ ಅಷ್ಟು ಸ್ಪೀಡಾಗಿ ರಫ್ ಆ್ಯಂಡ್ ಟಫ್ ಯೂಸ್ ಆಗಿ ಮಾಡೋಕ್ಕಾಗಲ್ಲ.
ಹಾಂ
ಅದು ಸ್ಪೀಡ್ ಓಡಿಸ್ಬೋದು. ಅಂದರೆ ಬ್ರೇಕರಲ್ಲಿ, ಈಗ ಕಚ್ಚಾ ರಸ್ತೆಯಲ್ಲಿ ಆ ಥರ ಅದರಲ್ಲಿ ಸ್ಪೀಡಾಗಿ ಹೋಗ್ಬೋದು. ಇದು ಹಂಗೆ ಆ ಥರ ಹೋಗೋಕ್ಕಾಗಲ್ಲ.
ಹಾಂ ಹಾಂ. ಆದರೆ ಇದಕ್ಕೆ ಕಂಫರ್ಟ್ ಜಾಸ್ತಿ ಇರುತ್ತಲ್ಲ?
ಕಂಫರ್ಟ್ ಅದೇ ಜಾಸ್ತಿ ಆಗುತ್ತೆ, ಅದೇ ಕಂಫರ್ಟ್ ಜಾಸ್ತಿ.
ಅದರಲ್ಲೇ ಕಂಫರ್ಟ್ ಜಾಸ್ತಿ ಇರುತ್ತಾ? ಇದ್ರಲ್ಲಿ ಕಂಫರ್ಟ್ ಆಗಲ್ವಾ?
ಇದರಲ್ಲಾಗಲ್ಲ.
ಇದರ
ಅಲ್ಲಿ ಹಂಪ್ಸ್ ಗಿಮ್ಸ್ ಬಂದರೆ ಮತ್ತೆ ಸ್ಲೋ ಆಗಿ ಹೋಗ್ಬೇಕು.
ಹಾಂ
BS6 ಸಲೀಸಾಗಿ ಹೋಗುತ್ತೆ.
ಹಾಂ
ಏನೋ ಇದು ಸುಸ್ತು ಮಾಡ್ಕೊಂಡು ಹೊಡೆಯೋಂಥದ್ದು ಏನಿಲ್ಲ ಗಾಡಿ.
ಹಾಂ.
ಅದೇ BS6 better.
ಹ್ಞೂ. ಕಂಪ್ನಿ ಕ್ಯಾಬಿನೆಲ್ಲ ನಮ್ಮ ಕಲ್ಲಲ್ಲ?
Company cabin
ಹಾಂ ಹಾಂ.
ಕಂಪ್ನಿ ಕ್ಯಾಬಿನ್ ಬೆಟರ್.
ಈ ಕ್ಯಾಬಿನ್ ಚೆನ್ನಾಗಿರಲ್ವಾ?
ಚೆನ್ನಾಗಿದೆ, ಆದರೆ ಒಂದು ಸ್ವಲ್ಪ ಏನಂದರೆ
ಅದು ಸೆಟಪ್ ಗೇರ್ ಇರ್ತದೆ. ಅಂದರೆ ಅದು ಸ್ಲೋ ಸ್ಲೋ ಹೋಗ್ಬೇಕು.
ಹಾಂ
ಈ ಚೆನ್ನಾಗಿರೋ ದಾರಿಲಿ ಚೆನ್ನಾಗಿ ಹೋಗುತ್ತೆ, ಬಟ್ ಈ ಹಾಳಾಗಿರೋ ದಾರಿನಲ್ಲಿ ಬ್ರೇಕರಲ್ಲಿ ಸ್ಪೀಡಾಗಿ ಹೋಗೋಕ್ಕಾಗಲ್ಲ.
ಹಾಂ ಹಾಂ ಹಾಂ.
ಆ ಥರ
ಕಂಪ್ನಿ ಕ್ಯಾಬಿನಿಗೆ ಈ ಕ್ಯಾಬಿನಿಗೆ ಯಾವುದ್ರಲ್ಲಿ ವ್ಯತ್ಯಾಸ ಇದೆ? ಅಂದರೆ ಮೈಲೇಜಲ್ಲಿ ವ್ಯತ್ಯಾಸ ಇದೆ, ಪಿಕಪ್ಪಲ್ಲಿ?
ಮೈಲೇಜ್ ಅದು ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ, ಸೇಮ್ ಮೈಲೇಜ್ ಸೇಮ್.
ಹಾಂ, ಸೇಮ್ ಬರುತ್ತೆ.
ಇದಕ್ಕೆ ಸ್ಪೀಡ್ ಸ್ವಲ್ಪ ಕಡಿಮೆ ಆಗುತ್ತೆ, ಗಾಳಿ ಹಿಡಿಯುತ್ತೆ, ಅದು ಗಾಳಿ ಹಿಡಿಯಲ್ಲ, ಗಾಳಿ ಅದರಲ್ಲಿ ಪಾಸ್ ಆಗುತ್ತೆ.
ಹಾಂ ಹಾಂ ಹಾಂ
ಬಟ್ ಮೈಲೇಜ್ಗೇನು ಇಲ್ಲ, ಮೈಲೇಜ್ ಸೇಮ್ ಬರುತ್ತೆ, ಸೇಮ್.
ಹಾಂ. ಸೇಮ್ ಬರುತ್ತೆ.
ಬಟ್ ಬೇರೆ ಡ್ರೈವರ್ ಗೊತ್ತಿಲ್ಲ, ನಾವು ಓಡಿಸಿರೋ ಪ್ರಕಾರ ನಾವು ಇದನ್ನು ಓಡಿಸಿದ್ವಿ, ಅದನ್ನು ಓಡಿಸಿದ್ವಿ, ನಮ್ಗೆ ಎರಡರಲ್ಲೂ ಸೇಮ್ ಇದೆ.
ಹಾಂ ಹಾಂ. ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯಿತು?
ನಾವು 4 ವರ್ಷ ಆಯಿತು
ನೀವು 4 ವರ್ಷ ಆಯಿತಾ?
4 ವರ್ಷ
ಅಂದರೆ ಬಂದಾಗಿಂದ ಯಾವ ಗಾಡಿ ಓಡಿಸ್ತಾ ಇದ್ದೀರಾ?
ಇದೇ ಗಾಡಿ ಓಡಿಸ್ತೀವಿ.
ಬಂದಾಗಿಂದ ಒಂದೇ ಗಾಡಿ ಓಡಿಸ್ತಿದ್ದೀರಾ?
ಒಂದೇ ಗಾಡಿ ಓಡಿಸ್ತೀವಿ.
ಸೇಮ್, ಒಂದೇ ಗಾಡಿ ಓಡಿಸಿ.
ಒಂದೇ ಗಾಡಿ ಓಡಿಸ್ತಿದ್ದೀರಾ?
ಇದು ಮಂಜುನಾಥ್ ಕ್ಯಾರಿಯರ್ಸ್ ಅಂತ
ಇದು ಮಂಜುನಾಥ್ ಕ್ಯಾರಿಯರ್ RKS ಅಂತ ಬಳ್ಳಾರಿಯಲ್ಲಿ ಜಿಂದಾಲ್ ಇರೋದು.
ಹಾಂ
ಅಲ್ಲಿ ತುಂಬೋದು
ಜಿಂದಾಲಿಂದ ಲೋಡಿಂಗ್ ಆಗೋದು.
ಹಾಂ. ಬೇರೆ ಕಂಪ್ನಿಯಿಂದ ಲೋಡ್ ಆಗಲ್ವಾ?
ಆಗಲ್ಲ.
ಬೇರೆ ಇಲ್ಲ, ಅಲ್ಟ್ರಾಟೆಕ್ ಸಿಮೆಂಟ್ ಲೋಡ್ ಆಗುತ್ತೆ, JSW cement load ಆಗುತ್ತೆ.
ಹಾಂ. ಅಂದರೆ ಬೇರೆ ಎಲ್ಲ ಕಂಪ್ನಿಗೆ ಹೋಗಲ್ವಾ?
ಇಲ್ಲ, ಎಲ್ಲ ಕಡೆ ಇಲ್ಲ, ಜಿಂದಾಲು ಅಲ್ಟ್ರಾಟೆಕ್ ಅಷ್ಟೇ.
ಬೇರೆ ಕಡೆ ಹೋಗಲ್ವಾ?
ಬೇರೆ ಕಡೆ ಮಹಾರಾಷ್ಟ್ರ ಹೋಗ್ತೀವಿ, ಬೆಂಗಳೂರು, ಹೈದರಾಬಾದ್ ಹೋಗ್ತೀವಿ.
ಹಾಂ ಹಾಂ. ಎಲ್ಲಿಗೆ ಬರುತ್ತೆ ಅಲ್ಲಿ ಹೋಗ್ತೀರಾ?
ಇಲ್ಲ ಇಲ್ಲ, ಅಷ್ಟೇ, ಹೈದರಾಬಾದು, ಮಹಾರಾಷ್ಟ್ರ, ಬೆಂಗಳೂರು, ಗೋವಾ ಅಷ್ಟೇ.
ಹಾಂ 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 ಹಾಂ
ಆಲ್ ಇಂಡಿಯಾ ಪರ್ಮಿಟ್ ಗಾಡಿನೇ, ಬಟ್ ಎಲ್ಲ ಆ ಕಡೆ ಎಲ್ಲ ಬೇರೆ ಬೇರೆ ಸಿಮೆಂಟ್ ಬರುತ್ತಲ್ಲ, ಇದು ಎಲ್ಲ ಯಾವ ಕಡೆ ಸೇಲಿಂಗ್ ಇದೆ ಆ ಕಡೆ ಹೋಗ್ತೀವಿ ಅಷ್ಟೇ.
ಹಾಂ ಹಾಂ ಹಾಂ
ಹಾಂ, ಫಿಕ್ಸ್ ಲೈನ್ ಇದು. ನಾವು ಕಂಟಿನ್ಯೂ ಅಡ್ಡಾಡಲೇನೆ ಗೊತ್ತಿರೋಲೇನೆ ಫಿಕ್ಸ್ ಲೈನ್.
ಹಾಂ
ಏನೋ ಆರ್ಡ್ರ್ ಇಲ್ಲ ಅಂದರೆ ಅನಿವಾರ್ಯ ಯಾವತ್ತೋ ಒಂದು ಟೈಮ್ ಹೋಗ್ಬೇಕಾಗತ್ತೆ, ಬಟ್ ಜಾಸ್ತಿ ಎಲ್ಲ ಇಲ್ಲ.
ಹಾಂ ಹಾಂ ಹಾಂ. ಆರ್ಡ್ರ್ ಇದ್ದರೆ ಹೋಗ್ತೀರಾ?
ಆರ್ಡ್ರ್ ಈ ಗೋವಾ ಲೈನ್ ಆರ್ಡ್ರ್ ಇಲ್ಲ ಅಂದಾಗ ಬೇರೆ ಕಡೆ ಹೋಗ್ತೀವಿ.
ಹಾಂ, ಆ ಥರ.
ಇಲ್ಲಿ ಇಲ್ಲ ಅಂದರೆ ಮಾತ್ರ.
ಹಾಂ
ಬಟ್ ಇಲ್ಲಿ ಇದ್ದರೆ ಎಲ್ಲಿ ಹೋಗಲ್ಲ, ಇಲ್ಲೇ ಬರೋದು.
ಹಾಂ. ಇದಕ್ಕೆ ಟೆಂಡರ್ ತಗೊಳ್ತಾರಾ?
ಟೆಂಟ್ ಅಂತ ಏನಿರಲ್ಲ, ಅವರೆಲ್ಲ ಆರ್ಡ್ರ್ ಹಾಕಿರ್ತಾರೆ.
ಹಾಂ.
ಅಲ್ಲಿ ಸೇಲ್ಸ್ ಆಫೀಸರ್ ಇರ್ತಾರೆ, ಆಫೀಸರ್ ನಮಗೆ ಆರ್ಡ್ರ್ ಕೊಡ್ತಾರೆ.
ಹ್ಞೂ. ಹಾಂ
ಆರ್ಡ್ರಿಂದ ನಮ್ಮ ಟ್ರಾನ್ಸ್ಪೋರ್ಟಿಗೆ ಅವ್ರು ಕೊಡ್ತಾರೆ, ಟ್ರಾನ್ಸ್ಪೋರ್ಟಿಂದ ಲೋಡ್ ಮಾಡಿ ಬರ್ತೀವಿ.
ಹಾಂ ಹಾಂ. ನಿಮ್ಮದು ಎಷ್ಟು ಗಾಡಿ ಇದೆ?
ನಮ್ಮದು ಓನರ್ದು ಒಂದು 100 ಗಾಡಿ ಇದೆ.
ಎಲ್ಲ ಬಲ್ಕರೇ?
ಹಾಂ, ಒಂದು
ಬಲ್ಕರ್ ಬಾಡಿ ಗಾಡಿ ಇದಾವೆ.
ಹಾಂ
30 ಗಾಡಿ ಬಾಡಿ ಗಾಡಿ ಇದ್ದಾವೆ, ಮಿಕ್ಕಿದ ಗಾಡಿ ಎಲ್ಲ ಬಲ್ಕರ್.
ಹಾಂ. ಬಾಡಿ ಗಾಡಿ ಏನಕ್ಕೆ ಯೂಸ್ ಮಾಡ್ತಾರೆ?
ಬ್ಯಾಗ್ ಲೋಡಿಂಗ್, ಅದು ಸಿಮೆಂಟೇ ಬ್ಯಾಗ್ ಲೋಡಿಂಗ್.
ಹಾಂ. ಇರೋದೆಲ್ಲ ಸಿಮೆಂಟ್ಗೆ, ಬೇರೆ ಏನಕ್ಕೆ ಯೂಸ್ ಮಾಡೋದು?
ಎಲ್ಲ ಸಿಮೆಂಟೇ, ಬೇರೆ ಏನಿಲ್ಲ. ಏನು ಲೋಡ್ ಮಾಡಲ್ಲ, ಸಿಮೆಂಟ್ ಬಿಟ್ಟರೆ ಬೇರೆ ಏನಿಲ್ಲ.
ಹಾಂ, ಅಂದರೆ ಬೇರೆ ಲೋಡ್ ಮಾರ್ಕೆಟ್ ಲೋಡಿಗೆಲ್ಲ ಹೋಗಲ್ವಾ?
ಮಾರ್ಕೆಟ್ ಲೋಡಿಂಗ್ ಯಾವುದಿಲ್ಲ,
ಹಾಂ, ಯಾವಾಗಲೂ ಸಿಮೆಂಟ್ ಲೋಡಿಗೆ ಹೋಗ್ತಿರೋದಾ?
ಯಾವಾಗಲೂ ಸಿಮೆಂಟ್. ಸಿಮೆಂಟ್ ಇಲ್ಲಾಂದರೆ ಗಾಡಿ ಸೈಡಲ್ಲಿ ನಿಲ್ಸುತ್ತೆ, ಸಿಮೆಂಟ್ ಮಾತ್ರ ಲೋಡ್.
ಹಾಂ ಹಾಂ. ಅಂದರೆ ಸಿಮೆಂಟ್ ಏನಕ್ಕೆ ಹೋಗುತ್ತೆ? ಅಂದರೆ ಮನೆಗೆ ಹೋಗುತ್ತೆ, ಎಕ್ಸ್ಪೋರ್ಟ್ ಆಗುತ್ತಾ?
ಬ್ಯಾಗೆಲ್ಲ ಲೋಡ್ ಆಗೋದು ಇದು ರಿಟೇಲರ್ ಅಂಗಡಿಗಳಿಗೆ,
ಮನೆ ಕಟ್ಟೋಕ್ಕೆ ಅವಕ್ಕೆಲ್ಲ
ಹಾಂ
ಹೋಲ್ಸೇಲರ್ಗೆ ಹೋಗುತ್ತೆ. ಈ ಬಲ್ಕರ್ಗಳೆಲ್ಲ ಈ ರೋಡ್ ವರ್ಕಿಗೆ, ಬ್ರಿಡ್ಜಿಗೆ ಇದಕ್ಕೆ ಹೋಗುತ್ತೆ.
ಹಾಂ.
ಎಕ್ಸ್ಪೋರ್ಟ್ ಅಂದರೆ ಏನಿಲ್ಲ, ಹೊರಗಡೆ ಏನಿಲ್ಲ, ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಅಂದರೆ ಹೊರಗಡೆ ಹೋಗುತ್ತೆ ಶಿಪ್ ಮೇಲೆ? ಸಿಮೆಂಟ್ ಹೋಗಲ್ವಾ?
ಸಿಮೆಂಟ್ ಹೋಗಲ್ಲ, ಎಲ್ಲ ಇಲ್ಲೇ ಲೋಕಲ್ ಕೆಲಸಕ್ಕೆ ಹೋಗೋದು.
ಎಲ್ಲ ಕನ್ಸ್ಟ್ರಕ್ಷನ್ ಫೀಲ್ಡಿಗೆ ಹೋಗೋದು.
ಹೌದೌದು.
ಹ್ಞೂ. ಅಂದರೆ ಈ ಗಾಡಿ ಮೈಲೇಜ್ ಎಲ್ಲ ಎಷ್ಟು ಬರುತ್ತೆ?
ಮೈಲೇಜು ಲೋಡ್ ಗಾಡಿ ಒಂದು 3 ಬರುತ್ತೆ, ಎಂಪ್ಟಿ ಗಾಡಿ 6ರವರೆಗೂ ಬರುತ್ತೆ.
ಹಾಂ, ಘಾಟೆಲ್ಲ ಎಷ್ಟು ಬರುತ್ತಾ?
ಘಾಟಲ್ಲಿ ಕಡಿಮೆ ಬರುತ್ತೆ,
ಕಡಿಮೆ ಬರ್ತವೆ.
ಎಷ್ಟು ಬರುತ್ತೆ?
ಘಾಟಲ್ಲಿ 1, 1.5, 2ವರೆಗೂ ಬರುತ್ತೆ.
ಅದಕ್ಕಿಂತ ಜಾಸ್ತಿ ಬರಲಿಕ್ಕಿಲ್ವಾ?
ಇಲ್ಲ, ಜಾಸ್ತಿ ಇಲ್ಲ.
ಟನ್ನೇಜ್ ಕೆಪಾಸಿಟಿ ಎಷ್ಟಿದೆ?
ಇದು 30,
ಇದು 14 ವೀಲು 30 ಟನ್.
ಹಾಂ
16 ವೀಲು 35.
ಹಾಂ. ಇದು ಪೌಡ್ರ್ ಬರುತ್ತಾ ಸಿಮೆಂಟು? ಅಂದರೆ ನೀರು ಬರುತ್ತೆ?
ಇಲ್ಲ ಇಲ್ಲ, ಪೌಡ್ರ್ ಇದು. ಬ್ಯಾಗಿಗೆ ಲೋಡ್ ಬ್ಯಾಗ್ ಬರುತ್ತಲ್ಲ, ಅದೇ ಪೌಡ್ರ್ ಬ್ಯಾಗಲ್ಲಿ ಹಾಕೋ ಬದಲು ಬಲ್ಕರಲ್ಲಿರುತ್ತೆ, ಲೂಸ್ ಇರುತ್ತೆ,
ಹಾಂ ಹಾಂ, ಲೂಸಾಗಿ.
ಇದು
ಡೈರೆಕ್ಟ್ ಹೋಗಿ ಕೆಲಸಕ್ಕೆ ಹಾಕೋದು.
ಹಾಂ, ಅದು ಏನು, ಅದು ಹೇಗೆ ಅನ್ಲೋಡ್ ಮಾಡ್ತಾರೆ?
ಅಲ್ಲಿ ಮಷಿನ್ ಇರುತ್ತೆ, ಅವ್ರ ಹತ್ರ ಒಂದು ಮಷಿನ್ ಇರುತ್ತೆ, ನಮ್ಮ ಗಾಡಿನಲ್ಲಿ ಹಿಂದೆ ಪೈಪ್ ಇರುತ್ತೆ, ಆ ಮಷಿನಿಂದ ಆ ಪೈಪಲ್ಲಿ ಅನ್ಲೋಡ್ ಆಗುತ್ತೆ, ಕಂಪ್ರೆಸರಿಂದ
ಹಾಂ ಹಾಂ. ಕಾಂಪ್ರೆಸರ್ ಕೊಡ್ತಾರೆ.
ಕಾಂಪ್ರೆಷನ್.
ಲೋಡ್ ಆಗುತ್ತೆ.
ಹಾಂ
ಜಿಂದಾಲಿಂದ ಡೈಲಿ 1500 ಗಾಡಿ, 1500 ಗಾಡಿ ಲೋಡ್ ಆಗುತ್ತೆ JSWಯಿಂದ.
ಹಾಂ, ಡೈಲಿ. ಹಾಂ, ಬಾಡಿಗೆ ಎಷ್ಟಿರುತ್ತೆ?
ನಮ್ಗೆ ಅದು ಬಾಡಿಗೆಲ್ಲ ಟ್ರಾನ್ಸ್ಪೋರ್ಟ್ ಅವರು ಇರುತ್ತೆ, ಬಾಡಿಗೆ ನಮಗೆ ಗೊತ್ತಿರಂಗಿಲ್ಲ
ಹಾಂ ಹಾಂ. ಅಂದಾಜಾಗಿ ಎಷ್ಟಿರ್ಬೋದು ಸಿಮೆಂಟಿಗೆ ಇವಾಗ?
ಎಲ್ಲ. ಅದು ಬಾಡಿಗೆ ಎಲ್ಲ ನಮ್ಗೆ ಗೊತ್ತಿರಲ್ಲ, ಅದು ಟ್ರಾನ್ಸ್ಪೋರ್ಟ್ ಅವರೇ ಮಾತಾಡಿರ್ತಾರೆ.
ಕಿಲೋಮೀಟ್ರ್ ಮೇಲೆ
ಹಾಂ
ನಮ್ಗೆ ಇಷ್ಟು ಪೇಮೆಂಟ್ ಅಂತ ಕೊಡ್ತಾರೆ, ಅಷ್ಟರಲ್ಲಿ ಹೋಗಿ ಬರ್ತೀವಿ ನಾವು ಅಷ್ಟೇ.
ಹಾಂ
ಅದು ಬಾಡಿಗೆಲ್ಲ ನಮ್ಗೆ ಗೊತ್ತಿಲ್ಲ. ಅದು
ಹಾಂ. ನಿಮಗೆ ಮೈಲೇಜ್ ಇಷ್ಟೇ ತೆಗೆದು ಕೊಡ್ಬೇಕಂತ ಕೇಳ್ತಾರಾ?
ಹಾಂ,
3.7 ಕೊಡಬೇಕು ಕಂಪ್ನಿ ಮೈಲೇಜ್.
ಹಾಂ ಹಾಂ.
3.7.
ಅದಕ್ಕಿಂತ ಕಡಿಮೆ ಕೊಟ್ಟರೆ?
ಕಡಿಮೆ ಎಲ್ಲ ನಾವು ಕಂಪ್ನಿಯಿಂದ ಅಡ್ಜಸ್ಟ್ಮೆಂಟಿಂಗ್ ಇರ್ತದೆ.
ಕಡಿಮೆ ಕೊಟ್ಟರೆ ಅದು ಪೇಮೆಂಟಲ್ಲಿ ಕಟ್ ಮಾಡ್ತಾರೆ.
ಹಾಂ
ಡೀಸೆಲ್ ಕಡಿಮೆ ಕೊಟ್ಟರೆ ಡೀಸೆಲ್ ಹಾಕ್ತಾರೆ, ನಮ್ಮ ಪೇಮೆಂಟಲ್ಲಿ ಕಟ್ ಮಾಡ್ತಾರೆ ಅಷ್ಟೇ.
ಹಾಂ. ಅಂದರೆ ಕಡಿಮೆನೂ ಬರುತ್ತಾ ಒಂದೊಂದು ಸಾರಿ?
ಕಡಿಮೆ ಅಂದರೆ ಗಾಡಿ ಪ್ರಾಬ್ಲಮ್ ಇದ್ದರೆ, ಗಾಡಿ ಕೆಲಸ ಇದ್ದರೆ ಕಡಿಮೆ ಬರುತ್ತೆ. ಬಟ್ ಗಾಡಿ ಕೆಲಸ ಇಲ್ಲ ಏನಂದರೆ ಕಡಿಮೆ ಬರಲ್ಲ, ನಾವು ಓಡಿಸೋದ ಮೇಲೆ ಡಿಪೆಂಡ್ ಆಗಿರೋದು.
ಹಾಂ.
ರೋಡ್ ಕಚ್ಚಾ ರೋಡ್ ಇದ್ರೆ ಕಮ್ಮಿ ಬರುತ್ತೆ.
ಇವಾಗ ರೋಡ್ ಚೆನ್ನಾಗಿತ್ತಪ್ಪ ಅಂದರೆ ಮೈಲೇಜ್ ಬರ್ತಣ್ಣ.
ಹ್ಞೂ
ಈಗ ಕೆಟ್ಟೋಗಿತ್ತಪ್ಪ ಅಂದರೆ ಮೈಲೇಜ್ ಬರೋಲ್ಲ.
ಬರಲ್ಲ,
ಹ್ಞೂ.
ಮತ್ತು ಅವಾಗ ಮೈಲೇಜ್ ಕೊಡೋಕ್ಕಾಗಲ್ಲ. ಅವ್ರಿಗೆ ಹೇಳ್ಬೇಕು, ಹಿಂಗೆ ಹಿಂಗೆ ಪ್ರಾಬ್ಲಮ್ ಐತಿ, ಈ ಥರ ರೋಡ್ ಕಚಡ ಐತಿ, ಆ ಥರ ಹೇಳಿದರೆ ಅವರು ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಂಡು ನಮ್ಗೆ ಡೀಸೆಲ್ ಕೊಡ್ತಾರೆ.
ಅದು ನಮ್ದು ಅವ್ರದ್ದು ಅಡ್ಜಸ್ಟ್ಮೆಂಟಿಂಗ್ ಇರೋದು. ಕೊಡ್ತಾರೆ
ಹಾಂ, ಒಂದು 2 ಪಾಯಿಂಟ್ ಜಾಸ್ತಿ ಕೊಡ್ತಾರೆ.
ಹಾಂ, ಪಾಯಿಂಟ್ ಕೊಡ್ತಾರೆ.
ಕೊಡ್ತಾರೆ ಕೊಡ್ತಾರೆ.
ಹಾಂ ಹಾಂ. ಅಂದರೆ ಈ ಅಶೋಕ್ ಲೇಲ್ಯಾಂಡ್ ಗಾಡಿಗೆ ಕೆಲಸ ಅಂತ ಬಂದರೆ ಏನು ಬರುತ್ತೆ?
ಕೆಲಸ ಅನ್ನೋಕೆ ಮಾಮೂಲಿ minor ಕೆಲಸ ಬರ್ತಾವಣ್ಣ.
ಕೆಲಸ ಅಂದರೆ service, normal hub greasing, oil change ಇದೆ.
ಹಾಂ
ಅದು ಮತ್ತು ಬೇರೆ ಕೆಲಸ ಎಲ್ಲ ಅಷ್ಟು ಈ ಗಾಡಿಗೆ ಬರಲ್ಲ.
ಹಾಂ
ಬಟ್ ನಾವು ಓಡಿಸಿದ, ನಾನು ಡ್ರೈವಿಂಗ್ ಫೀಲ್ಡಿಗೆ ಬಂದಾಗಿಂದ ಲೈಲ್ಯಾಂಡ್ ಬಿಟ್ಟು ಬೇರೆ ಗಾಡಿ ಓಡಿಸಿಲ್ಲ.
ಹಾಂ
ಅಷ್ಟೊಂದೇನು ಕೆಲಸ ಇಲ್ಲ ಅಂತ ಅನಿಸುತ್ತೆ ಈಗ.
ಹಾಂ. ಅಂದರೆ ಇವಾಗಿನ ಮಾರ್ಕೆಟಿಗೆ ಯಾವ ಗಾಡಿ ಚೆನ್ನಾಗಿದೆ?
ಮೇಂಟೆನೆನ್ಸ್ ಕಡಿಮೆ.
BS4 ಅಣ್ಣ ಚೆನ್ನಾಗಿರೋದು.
ಅಂದರೆ ಯಾವ ಥರದಲ್ಲಿ? BS6 ಚೆನ್ನಾಗಿಲ್ವಾ?
BS6 ಚೆನ್ನಾಗೈತೆ, ಇಲ್ಲ
ಸಾಗರ
ಹಾಂ
ಅಂತಲ್ಲ.
ಟೋಲ್ನಾಗ ರೀ.
ಆದರೆ ಮೈಲೇಜ್ ಕೊಡ್ಬೇಕಂದ್ರೆ BS4 ಕೊಡ್ಬೇಕು.
ಹಾಂ.
ಬರ್ರಿ ಬರ್ರಿ, ಇಲ್ಲೊಬ್ರು ಇಂಟರ್ವ್ಯೂ ಮಾಡ್ಕೊಳಂತಾರೆ, ಬರ್ರಿ ಮತ್ತೆ.
BS6 mileage ಬರಲ್ವಾ?
ಬರ್ತವೆ ಅವು, ಹೊಸ ಗಾಡಿ ಇರ್ತಾವಲ್ಲ,
ಯೂಟ್ಯೂಬ್ ಚಾನಲ್ನಾರಂತ ಇವ್ರು ಯೂಟ್ಯೂಬ್ನಾಗ
ಹಾಂ
ಕಿಲೋಮೀಟ್ರ್ ಜಾಸ್ತಿ ಆದಮೇಲೆ ಸ್ವಲ್ಪ ಮೈಲೇಜ್ ಬರ್ತವೆ.
ಬರ್ತಾವಲ್ಲಿ, ನಿಮ್ಮ ಗಾಡಿ ಹೆಂಗೆ, ಎಲ್ಲೆಲ್ಲಿ ಓಡಿಸ್ತೀರಿ, ಏನು?
ಹಾಂ.
ಅಲ್ಲಿವರೆಗೂ ಸರ್ವಿಸ್ ಆಗಬೇಕು, ಎಲ್ಲ ಆಗಬೇಕು, ಅಲ್ಲಿವರೆಗೂ ಇಲ್ಲ.
ಹಾಂ, ಏನಾಗಲ್ಲ, ಬರ್ರಿ.
ಓಡ್ಸೋದಕ್ಕೆ ಡ್ರೈವರ್ಸ್ಗಳಿಗೆ ಯಾವ ಗಾಡಿ ಚೆನ್ನಾಗಿದೆ
ಏನಾಗಲ್ಲ, ಬರ್ರಿ.
ಓಡ್ಸೋಕೆ BS6 ಚೆನ್ನಾಗಿರೋದು.
ಓಡ್ಸೋಕ್ಕೆ?
ಹ್ಞೂ, ಡ್ರೈವರ್ಗೆ
ಹಾಂ, BS4 ಚೆನ್ನಾಗಿಲ್ವಾ?
ಬರ್ರಿ ಬರ್ರಿ.
ಹಾಂ ಹಾಂ
ಚೆನ್ನಾಗೈತಿ ಅದು ನಮ್ಮ ಅಡ್ಜಸ್ಟ್ಮೆಂಟಿಗೆ. ಇವಾಗ BS6 ಚೆನ್ನಾಗೈತಪ್ಪ ಅಂತಂದು ನಾವು ತಿಳ್ಕೊಂಡು BS6 ಹೊಡೆದ್ರೆ ಅದು ನಮಗೆ ಚೆನ್ನಾಗಿರುತ್ತೆ.
ಹಾಂ
BS4 ನಮಗೆ ಚೆನ್ನಾಗೈತೆ ಅಂತ ನಾವು ಹೊಡ್ಕೊಂಡ್ರೆ ಮತ್ತು ಅದು ನಮಗೆ ಚೆನ್ನಾಗಿ ಕಾಣಲೇಬೇಕಲ್ಲ.
ಹಾಂ. ಇದಕ್ಕೆ ಇವತ್ತು ಲೋಡಾಗಿ ನಾಳೆನೇ ಹೋಗಿ ಅನ್ಲೋಡ್ ಮಾಡ್ಬೇಕಂತ ಏನಿಲ್ವಾ?
ಇಲ್ಲ, ಟೈಮಿಂಗ್ ಇರುತ್ತೆ, ಟೈಮಿಂಗಲ್ಲಿ ಹೋಗಲೇಬೇಕು.
ಏ ಇರುತ್ತೆ, ಒಂದೊಂದು ಟೈಮಿಂಗ್ ಇರುತ್ತೆ.
ಹಾಂ
ಇವಾಗ ಫಾಲ್ಟಿ ಫೋನ್ ಮಾಡಿ ಇಲ್ಲ ಫಾಲ್ಟಿ ಅರ್ಜೆಂಟ್ ಮಾಡಿದರೆ ಹೋಗ್ಬೇಕಾಗತ್ತೆ.
ನಾನು ನಿನ್ನೆ ನೈಟೇ ಹೋಗ್ಬೇಕಿತ್ತು, ಯಲ್ಲಾಪುರ ಘಾಟಲ್ಲಿ ರೋಡ್ ಜಾಮ್ ಆಗಿತ್ತು, ನೈಟ್ ಹೋಗಿಲ್ಲ.
ಹಾಂ
ಇವಾಗ ಪಾರ್ಟಿ ಕಾಲ್ ಮಾಡ್ತಾನೆ ಬೇಗ ಬಾ ಅಂತ.
ಹಾಂ.
ಇವಾಗ ನೋ ಎಂಟ್ರಿ, ನೋ ಎಂಟ್ರಿ ಇರೋದಕ್ಕೆ ಇರೋದು. ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಹೋಗ್ತೀವಿ.
ಹೋಗ್ತೀರಾ?
ಇದು ಟೈಮಿಂಗ್ ಇರ್ತದೆ 2 ತಾಸು,
ಟೈಮಿಂಗ್ ಇರುತ್ತೆ, ಹೋಗಲೇಬೇಕು.
ಹ್ಞೂ.
2 ದಿನದ ಟೈಮಿಂಗ್ ಇರ್ತದೆ ಬಿಲ್ಲಾಗಿ.
2 ದಿನಕ್ಕಿಂತ ಜಾಸ್ತಿ ಕೊಡಲ್ವಾ ಟೈಮಿಂಗ್?
ಕೊಡ್ತಾರಣ್ಣ ಇವಾಗ
2 ದಿನ 3 ದಿನ ಇರ್ತದೆ.
ಗಾಡಿ ಪ್ರಾಬ್ಲಮ್ ಇದ್ದರೆ, ಬ್ರೇಕ್ ಡೌನ್ ಆಗಿ ಗಾಡಿ ಏನೋ ಪ್ರಾಬ್ಲಮ್ ಆದರೆ ಮತ್ತೆ ಟೈಮಿಂಗ್ ಚೇಂಜ್ ಆಗುತ್ತೆ.
ಹಾಂ ಹಾಂ
ಗಾಡಿ ಎಲ್ಲ ಓಕೆ ಇದ್ದರೆ ಹೋಗಲೇಬೇಕು.
ಹಾಂ. ನಿಮಗೆ ಸ್ಯಾಲ್ರಿ ಎಲ್ಲ ಯಾವ ಥರ ಸಿಗುತ್ತೆ?
ಸ್ಯಾಲ್ರಿ ನಮಗೆ ಟ್ರಿಪ್ ಲೆಕ್ಕ ಕೊಡ್ತಾರೆ, ಟ್ರಿಪ್ ಪೇಮೆಂಟ್.
ಹಾಂ, ಟ್ರಿಪ್ಪಿಗೆ ಎಷ್ಟು ಸಿಗುತ್ತೆ?
2800 ಪೇಮೆಂಟ್ ಕೊಡ್ತಾರೆ ಒಂದು ಟ್ರಿಪ್ಪಿಗೆ.
ಒಂದು ಟ್ರಿಪ್ಪಿಗೆ? ಹಾಂ. ಮಂತ್ಲಿ ಎಷ್ಟು ಟ್ರಿಪ್ ಆಗುತ್ತೆ?
ಮಂತ್ಲಿ ಬೇಸಿಗೆ ಟೈಮಲ್ಲಿ ಆಗುತ್ತೆ ಒಂದು 7-8 ಟ್ರಿಪ್ ಆಗುತ್ತೆ. ಇವಾಗ ಮಳೆಗಾಲ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ, ಒಂದು 4, 5, 6ರವರೆಗೂ ಹಿಂಗಾಗುತ್ತೆ.
ಹಾಂ, ಕಡಿಮೆ ಅಂದರೆ ಎಷ್ಟಾಗುತ್ತೆ? ಅಷ್ಟೇ.
ಹ್ಞೂ,
ಅಂದರೆ ಮಂತ್ಲಿ ನಿಮಗೆ ಹೈಯೆಸ್ಟ್ ಅಂದರೆ ಎಷ್ಟು ಸ್ಯಾಲ್ರಿ ಸಿಗುತ್ತೆ?
ತಿಂಗಳಲ್ಲಿ.
ನಮಗೆ ಫಿಕ್ಸ್ ಸ್ಯಾಲ್ರಿ ಇಲ್ಲ, ನಾವು ಹೆಂಗೆ
ಹಾಂ
ಇವಾಗ ನಾವು ಟ್ರಿಪ್ ಓಡಿಸಿದ್ರೆ ನಮ್ಮ ಪೇಮೆಂಟ್ ಅಣ್ಣ,
ಓಡಿಸ್ತೀವಿ ಅದ್ರ ಮೇಲೆ.
ಹಾಂ ಹಾಂ ಅಲ್ವಾ?
ಟ್ರಿಪ್ ಓಡಿಸ್ಲಿಲ್ಲ ನಮಗೆ ಪೇಮೆಂಟ್ ಇಲ್ಲ. ಅದೇ ಎಂಟ್ರಿಯಲ್ಲೇ ಸಿಗೋದು, ಎಂಟ್ರಿ ಪೇಮೆಂಟ್ ಎರಡು ಸೇರಿದ್ರೇ ನಮಗೆ ಪೇಮೆಂಟ್ ಸಿಗೋದು.
ಎಂಟ್ರಿನಲ್ಲಿ 3200 ಕೊಡ್ತಾರೆ.
ಹಾಂ.
ಗಾಡಿ ಖರ್ಚು ಊಟದ ಆಗಿ
ಅದರಲ್ಲಿ ಬಾರ್ಡ್ರ್ ಖರ್ಚು, ಊಟದ ಖರ್ಚೆಲ್ಲ ಹೋಗುತ್ತೆ, ಅದರಲ್ಲಿ ಏನೂ ಉಳಿಯಲ್ಲ, ಮುಗೀತಷ್ಟೆ.
ಹ್ಞೂ ಹ್ಞೂ. ಮಾಮೂಲು ಪೇಮೆಂಟ್ ಎಷ್ಟಿದೆ?
ಅದೇ ಹೇಳಿದ್ನಲ್ಲ, ಟ್ರಿಪ್ಪಿಗೆ 2800 ಅಷ್ಟೇ, ಜಾಸ್ತಿ ಇಲ್ಲ ಇಲ್ಲ.
ಹಾಂ, ಅಷ್ಟೇ. ಹಾಂ, ಅದಕ್ಕೇನೆ ಜಾಸ್ತಿ 1 ರೂಪಾಯಿನೂ ಕೊಡೋಲ್ಲ. ಅಂದರೆ ನಿಮ್ಮ ಇದರಲ್ಲಿ ಬಾಡಿ ಗಾಡಿ ಚೆನ್ನಾಗಿದೆಯಾ, ಬಲ್ಕರ್ ಚೆನ್ನಾಗಿದೆಯಾ?
ಬಟ್ ಅದರಲ್ಲಿ ಪೇಮೆಂಟ್ ಜಾಸ್ತಿ ದುಡಿಬೋದು ಬಾಡಿ ಗಾಡಿನಲ್ಲಿ.
ಯಾವುದರಲ್ಲಿ?
ಬಾಡಿ ಗಾಡಿಯಲ್ಲಿ
ಇದರಲ್ಲಿ ಆರಾಮಾಗಿರ್ತೀವಿ.
ಹಾಂ
ಮಳೆ ಬಂತು ಅಂದರೆ ಹಗ್ಗ ತಾಡಪಲ್ ಹಾಕೋದೇನೂ ಇರಲ್ಲ ಇದರಲ್ಲಿ, ಆರಾಮಾಗಿರ್ಬೋದು.
ಹಾಂ ಹಾಂ. ಬಾಡಿ ಗಾಡಿದಲ್ಲಿ ಯಾವ ಥರದಲ್ಲಿ ಪೇಮೆಂಟ್ ಜಾಸ್ತಿ ದುಡಿಬೋದು?
ಅಂದರೆ ಟೂ ಸೈಡ್ ಲೋಡಿಂಗ್ ಆಗುತ್ತೆ, ಎರಡು ಸೈಡ್ ಲೋಡಿಂಗ್ ಇರುತ್ತಲ್ಲ,
ಪೇಮೆಂಟ್ ಅಂದ್ರೆ
ಹಾಂ.
ಎರಡು ಕಡೆಯಿಂದ ಪೇಮೆಂಟ್ ಬರೋದು.
JSW ಮಂಗಳೂರಿಗೆ ಬಂದರೆ ಮಂಗಳೂರಿಂದ ಮತ್ತೆ ಲೋಡ್ ಮಾಡ್ತೀರಾ?
ಹಾಂ, ಮಂಗಳೂರಿಂದ ಮತ್ತೆ ಆ ಕಡೆಯಿಂದ ಏನು ಲೋಡ್ ಸಿಗುತ್ತೆ ಲೋಡ್ ಮಾಡ್ಕೊಂಡು ಬರ್ತಾರೆ.
ಕೋಕ್ಲೂರು.
ಬಾಡಿ ಗಾಡಿ ಎಂಟಿ ಹೋಗಲ್ವಾ?
ಬಾಡಿ ಗಾಡಿ ಎಂಟಿ ಹೋಗಲ್ಲ,
ಹಾಂ, ಎಲ್ಲೇ ಹೋಗಿದ್ರೆ ಎಂಟಿ ಹೋಗಲ್ಲ.
ಆ ಕಡೆ.
ಎಂಟಿ ಹೋಗಲ್ಲ, ಅದು ಎರಡು ಸೈಡು ಲೋಡಿಂಗ್ ಆಗುತ್ತೆ.
ಹಾಂ ಹಾಂ. ಅದು ಏನೇ ಆಗಿರಲಿ.
ಹಾಂ, ಏನೇ ಆಗಲಿ ಒಂದಿನ ಲೇಟ್ ಆದರೂ ಪರವಾಗಿಲ್ಲ, ವೆಯ್ಟ್ ಮಾಡಿ ಲೋಡ್ ಮಾಡ್ಕೊಂಡು ಹೋಗ್ತಾರೆ.
ಹಾಂ. ನೀವು ಬಾಡಿ ಗಾಡಿ ಓಡಿಸಿದ್ದೀರಾ?
ಹ್ಞೂ, ಸ್ಟಾರ್ಟಿಂಗ್ ಅಂದರೆ ಕಂಟಿನ್ಯೂ ಇರೋದು ಇಲ್ಲೇ, ಒಂದು 2 ಮಂತ್ಸ್ ಅಷ್ಟೇ ಓಡಿಸಿರೋದು ಅಷ್ಟೇ.
ಹ್ಞೂ, ಓಡಿಸಿದ್ವಿ ಅಣ್ಣ ನಾವು.
ಹಾಂ.
ಯಾವ್ದು ಚೆನ್ನಾಗಿದೆ? ಬಾಡಿ ಗಾಡಿ ಚೆನ್ನಾಗಿದೆ, ಬಲ್ಕರ್?
ಬಟ್ ನಮಗೆ ಬಲ್ಕರೇ ಬಲ್ಕರೇ ಚೆನ್ನಾಗಿದೆ.
ಬಲ್ಕರ ಚೆನ್ನಾಗಿರೋದಣ್ಣ ಇವಾಗಿನ ಮೂಮೆಂಟಿಗೆ.
ಹಾಂ.
ಯಾಕಂದ್ರೆ ಅಣ್ಣ, ಮಳೆ ಬಂದರೆ ತಾಳ್ಪಲ್ ಹಾಕಬೇಕು, ಹಗ್ಗ ಹಾಕಬೇಕು, ಕ್ಲೀನರ್ ಇರೋಲ್ಲ, ಏನಿಲ್ಲ. ಇದಾದರೆ ಮೇಲೆ ಒಂದು ಡಕ್ಕನ್ ಬರ್ತದೆ, ಡಕ್ಕನ್ ಟೈಟ್ ಮಾಡಿ ಇದು ಮಾಡಿಬಿಟ್ರೆ ಕ್ಲಿಯರ್. ಓವರ್ಲೋಡ್ ಇಲ್ಲ.
ಓವರ್ಲೋಡ್ ಹಾಕಲ್ಲ, ಓವರ್ಲೋಡ್ ಹಾಕಲ್ಲ,
ಓವರ್ಲೋಡ್ ಹಾಕಲ್ವಾ?
ಇಲ್ಲ ಇಲ್ಲ.
ಓವರ್ಲೋಡ್ ಹಾಕಲ್ಲ.
ಕಮ್ಮಿ ರೂಲ್ಸ ಪಾಸಿಂಗ್.
ಓವರ್ಲೋಡ್ ಕೊಡೋದೂ ಇಲ್ಲ ಅಲ್ಲಿ, ಲೋಡಿಂಗಲ್ಲಿ ಕೊಡೋದು. ಫ್ಯಾಕ್ಟ್ರಿ ಓನರ್, ಗಾಡಿ ಓನರ್ ಬೇರೆ,
ಹಾಂ ಹಾಂ
ಅವರು ತಮಿಳ್.
ನಾವು ಲೋಡಿಂಗ್ ಮಾಡೋ ಫ್ಯಾಕ್ಟ್ರಿ ಓನರ್ JSW ಅವ್ರು ಬೇರೆ, ಇದು ಗಾಡಿ ಓನರ್ ಬೇರೆ.
ಹಾಂ ಹಾಂ.
ಈಗ ನಮ್ಮ ಓನರ್ ಗಾಡಿ ತಗೊಂಡು ಅಲ್ಲಿಂದ ಲೋಡಿಂಗ್ ಮಾಡಿಸ್ತಾರೆ.
ಹಾಂ, ಇರುತ್ತಣ್ಣ.
ಅದಕ್ಕೆ ಹಾಂ,
ಅದೇ ಅದೇ
ಇರುತ್ತೆ.
ಇಷ್ಟು ಸಾವಿರ ಟನ್ ಕೊಡಬೇಕಂತ ಇರುತ್ತೆ.
ಹಾಂ ಹಾಂ, ಇರುತ್ತೆ.
ಇರುತ್ತೆ.
ಹಾಂ
ಅಷ್ಟು ಮಂತಲ್ಲಿ ಇಷ್ಟು ಪಾಸ್ ಮಾಡಬೇಕು.
ಇವಾಗ ಒಂದೇ ಟ್ರಾನ್ಸ್ಪೋರ್ಟಲ್ಲಿ ಇರಲ್ಲ ಅಣ್ಣ.
ಹಾಂ
ಇವಾಗ GSWಯಿಂದ ಒಂದೇ ಟ್ರಾನ್ಸ್ಪೋರ್ಟ್ ಬಂದಿರಲ್ಲ ಅಣ್ಣ.
ಹಾಂ ಹಾಂ
ಒಂದು 40 ಟ್ರಾನ್ಸ್ಪೋರ್ಟು ಬರ್ತಾವಣ್ಣ ಅಲ್ಲಿ ಬಂದು.
ಹಾಂ.
ಎಲ್ಲೆಲ್ಲಿ ಆರ್ಡ್ರ್ ಅದು ಕೇಳ್ಕೊತಾರಣ್ಣ. ಕೇಳ್ಕೊಂಡು ಬೇರೆ ಕಡೆ ಇಲ್ಲಿ ಆರ್ಡ್ರ್ ಐತಪ್ಪ ಅಂದರೆ ಇಂಥಲ್ಲಿ ಕಳಿಸ್ತಾರಣ್ಣ ಗಾಡಿ.
ನಿಮ್ಮ ಸ್ವಂತ ಟ್ರಾನ್ಸ್ಪೋರ್ಟರ್ ಅಲ್ವಾ?
ಆಫೀಸ್ನ ಸ್ವಂತ ಟ್ರಾನ್ಸ್ಪೋರ್ಟೇ, ಮಾರ್ಕೆಟ್ ಗಾಡಿ ಬೇರೆ ತುಂಬಲ್ಲ.
ಹಾಂ ಹಾಂ ಹಾಂ, ಆ ಥರ.
ಓನ್ ಟ್ರಾನ್ಸ್ಪೋರ್ಟ್ ಓನ್ ಗಾಡಿ ಆ ಥರ.
ಹಾಂ, ನಿಮ್ಮ ಗಾಡಿನ ನೀವೇ ಲೋಡ್ ಮಾಡ್ಕೊತೀರಾ?
ಮಾರ್ಕೆಟ್ ನಾವು ನಮ್ಮ ಟ್ರಾನ್ಸ್ಪೋರ್ಟಲ್ಲಿ ಲೋಡ್ ಮಾಡ್ತಾರೆ, ಬೇರೆ ಗಾಡಿ ಲೋಡ್ ಮಾಡಲ್ಲ.
ನಾವೇ ಮಾಡ್ಬೇಕು.
ಹಾಂ ಹಾಂ ಹಾಂ.
ನಾವು ಬೇರೆಯವ್ರ ಹತ್ರ ನಾವು ಲೋಡಿಗೆ ಹೋಗಲ್ಲ. ನಮ್ಮ ಟ್ರಾನ್ಸ್ಪೋರ್ಟಲ್ಲಿ ನಮ್ಮ ಗಾಡಿ ಲೋಡ್ ಆಗುತ್ತೆ.
ನೀವು ಇವಾಗ ಒನ್ ಟ್ರಿಪ್ ಹೋಗಿ ಬಂದೆ ಅಂದರೆ ಆಫೀಸಿಗೆ ಹೇಳಬೇಕಾಗತ್ತಾ ಲೋಡ್ ಇದ್ರೆ ಹೇಳಿ ಅಂತ?
ಹಾಂ, ಇಲ್ಲ ಇಲ್ಲ ಇಲ್ಲ.
ಇಲ್ಲ ಇಲ್ಲ, ನಾವು ಅಲ್ಲಿ ಹೋದ ತಕ್ಷಣ ಒಳಗೋಗಿ ಸೀರಿಯಲ್ ಬರ್ಸೋದಷ್ಟೇ.
ಹಾಂ,
ಗಾಡಿಗಳಿರ್ತವೆ, ಸೀರಿಯಲಲ್ಲಿ ಲೋಡ್ ಆಗುತ್ತೆ, ಲೋಡ್
ಸೀರಿಯಲ್ಲೇ ಲೋಡ್ ಆಗುತ್ತೆ. ಹಾಂ
ಇವಾಗ ಲೋಡಿಂಗ್ ಸ್ಪೀಡ್ ಇತ್ತಪ್ಪ ಅಂದರೆ ನಾಲ್ಕು ಗಾಡಿ ಜಿಂದಾಲ್ ಒಳಗಿದ್ವು ಅಂದ್ರಣ್ಣ, ನಾಲ್ಕು ಗಾಡಿ ಲೋಡ ಮಾಡ್ತಾರೆ.
ಹಾಂ
ಇದೇ ಸೀರಿಯಲ್ ಬೇಕಂತಂದು ಹೇಳಲ್ಲ. ಅಲ್ಲಿ ಗಾಡಿ ಬಂದರೆ ಲೋಡ್ ಮಾಡಿಬಿಡ್ತಾರೆ.
ಹಾಂ.
ಲೋಡ್ ಆಗುತ್ತೆ.
ನಿಮ್ಮ ಡ್ರೈವರ್ಸ್ ಲೈಫ್ ಯಾವ ಥರ ನಡೀತಾ ಇದೆ ಇವಾಗ?
ಪಾಯಿಂಟಿಗೆ ಹೋದ್ರೆ ಊಟ ಸಿಗುತ್ತೆ, ಒಂದೊಂದು ಟೈಮ್ ಸಿಗಲ್ಲ.
ಅಂದರೆ ಲೋಡಿಂಗ್ ಪಾಯಿಂಟಿಂಗ, ಅನ್ಲೋಡ್ ಪಾಯಿಂಟಿಂಗ?
ಹಾಂ, ಲೋಡಿಂಗ್ ಪಾಯಿಂಟಿಂಗು
ಲೋಡಿಂಗ್ ಪಾಯಿಂಟಲ್ಲಿ ಸಿಗುತ್ತೆ,
ಹಾಂ
ಸಿಗುತ್ತೆ, ಅನ್ಲೋಡ್ ಸಿಗಲ್ಲ.
ಅನ್ಲೋಡಿಂಗ್ ಪಾಯಿಂಟಲ್ಲಿ ಒಂದೊಂದ್ರ ಊಟ ಸಿಗಲ್ಲ, ನೀರು ಸಹಿತ ಸಿಗಲ್ಲ, ಆ ಥರ ಇರುತ್ತೆ.
ಹಾಂ ಹಾಂ
ಒಳ್ಳೆ ರಸ್ತೆ ಇರಲ್ಲ, ಏನೂ ಇರಲ್ಲ, ಸೇಫ್ಟಿ ಕೂಡ ಇರಲ್ಲ. ಡೀಸೆಲೆಲ್ಲ ಕಳ್ಳತನ ಆಗುತ್ತೆ.
ಹಂಗೇನಾರ ಇವಾಗ ನಾವು ನಿದ್ದೆ ಬಂತು ಅಂದು ಮಲ್ಕೊಂಡಿರ್ತೀವಿ, ಹಿಂದೆ ಬಂದು ಯಾವನೋ ಬಂದು ಹೊಡೆದು.
ಎಲ್ಲೋ ಮಲಗಿದರೆ ಡೀಸೆಲೆಲ್ಲ ಕಳ್ಳತನ ಮಾಡ್ತಾರೆ.
ಹಾಂ. ಮಾಡಿದ್ರಾ ಯಾವತ್ತಾದರೂ?
ಮಾಡಿದ್ದಾರೆ
ನಮ್ಮ ಫೋನೇ ಕಳ್ತನ ಆಯ್ತಣ್ಣ.
ಯಾವಾಗ?
ಪುನಃ ಲೋಡಾಗಿತ್ತು, ನಿದ್ದೆ ಬಂತು ಅಂದು ಸೈಡ್ ಹಾಕಿದ್ವಿ.
ಹಾಂ ಹಾಂ
ಎರಡು ಲಾಕ್ ಮಾಡಿ ಮಲ್ಕೊಂಡಿದ್ವಿ. ಒಳಗಡೆ ಬಂದು ಫೋನ್ ತೊಗೊಂಡು ಹೋದ್ರು. ತೊಗೊಂಡು ಒಂದು 4 ತಿಂಗಳಾಗಿತ್ತು ಅಷ್ಟೇ ಫೋನ್. 27,000 ಫೋನ್.
ಹಾಂ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ವಾ?
ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಎದಕ್ಕೆ ಯೂಸ್ ಆಗುತ್ತಣ್ಣ?
ಹಾಂ, ಅವ್ರು ರೆಸ್ಪಾನ್ಸ್ ಕೊಟ್ಟಿಲ್ವಾ?
ಅಲ್ಲಿ.
ಮಾಡಲ್ಲ ಅಣ್ಣ.
ಅಂದರೆ ಸೇಫ್ಟಿಯಲ್ಲಿ ಮಲಗಬೇಕಲ್ಲ ಅಂತ ಹಿಂಗೆ ಹೇಳ್ತಾರೆ. ನಮಗೆ ಟೈಮಿಂಗ್ ಇರಲ್ಲ, ಅಷ್ಟೆಲ್ಲ ಅಡ್ಡಾಡಕ್ಕೆ ನಮಗೆ ಟೈಮಿಂಗ್ ಇರಲ್ಲ, ಹಂಗೆ ಹೋಗ್ಬಿಡ್ತೀವಿ.
ಹಾಂ, ಹೋಗ್ಬಿಡ್ತೀರಿ.
ಮತ್ತು ಅದು ಕೇಸ್ಗೆಲ್ಲ ನಿಂತರೆ ಇದು ಮಟೀರಿಯಲ್ ಎಲ್ಲ ಇರುತ್ತೆ, ಪಾರ್ಟಿ ಅರ್ಜೆಂಟ್ ಮಾಡ್ತಾರೆ.
ಹಾಂ
ಓನರ್ ನಿಮ್ಮ ಸೇಫ್ಟಿ ಹೇಳ್ತಾರೆ,
ಓನರ್ ಏನು
ಹಾಂ
ಸೇಫ್ಟಿಯಾಗಿ ಮಲಗಬೇಕಲ್ಲ, ರೋಡಲ್ಲಿ ಏನಕ್ಕೆ ಮಲಗ್ತೀರಾ ಅಂತ
ಹಾಂ
ಕೊಡ್ತಾರಣ್ಣ, ಒಂದಿಷ್ಟು ಜನ ಕೊಡ್ತಾರೆ, ಒಂದಿಷ್ಟು ಜನ ಕೊಡಲ್ಲ.
ಕೊಡ್ತಾರಣ್ಣ. ತಿಳುವಳಿಕೆ ಇದ್ದವರು ಗೊತ್ತಿದ್ದವ್ರು ಕೊಡ್ತಾರೆ.
ಹಾಂ
ಒಬ್ಬೊಬ್ರು ಏನೋ ಏನು ಮಾಡಿಲ್ಲ ಅಂದರೂ ಹ್ಯಾಬಿಟ್ ಇರ್ತವೆ, ಎಣ್ಣೆ ಅವು ಯಾವನೊಬ್ಬ ಬಂದು ಯಾವನೋ ಟಚ್ ಮಾಡಿದ್ರು ಕೂಡ ದೊಡ್ಡ ಗಾಡಿ ಅವ್ರದ್ದೇ ತಪ್ಪು ಹೇಳ್ತಾರೆ,
ನಮ್ಮದೇ ತಪ್ಪು ಅಂತ ಹೇಳ್ತಾರೆ.
ಹಾಂ
ಎಣ್ಣೆ ಹೊಡೆದು ಓಡಿಸ್ತಿರ್ತಾರೆ ಅಂತ ಈ ಥರ ಎಲ್ಲ ಮಾತಾಡ್ತಾರೆ.
ಹಾಂ.
ಡ್ರೈವರ್ಸ್ ಬಗ್ಗೆ ಏನು ಇವಾಗ ಹೇಳಿದ್ದಲ್ಲ ಅಷ್ಟೇ,
ಡ್ರೈವರ್ ಲೈಫ್
ಹಾಂ ಹಾಂ
ನೆಮ್ಮದಿ ಇರಲ್ಲ, ಆರಾಮಿರಲ್ಲ. ಕೈಯಲ್ಲಿ ದುಡ್ಡು ಇರುತ್ತೆ, ಊಟ ಸಿಗಲ್ಲ ಒಂದೊಂದು ಟೈಮಲ್ಲಿ. ದುಡ್ಡು ಕೊಟ್ಟರು ಊಟ ಕೊಡಲ್ಲ, ಆ ಥರ. ಹೋಟ್ಲ್ ಹೆಸರು ಹೇಳಲ್ಲ, ಇಲ್ಲೇ ಹಿಂದೆ ಒಂದು ಹೋಟ್ಲಲ್ಲಿ ಈಗ ಒಂದು 2 ತಿಂಗಳ ಹಿಂದೆ ಊಟಕ್ಕೆ ಹೋದರೆ ಡ್ರೈವರ್ ಒಳಗೆ ಬರಬೇಡ ಅಂತ ಹೇಳಿದ್ರು.
ಹಾಂ
10,000 ಕೊಟ್ಟೆ ನಾನು ಅವನಿಗೆ.
ಹಾಂ
10,000 ದುಡ್ಡು ಇಟ್ಕೊ, ನಾನು ಊಟ ಮಾಡಾದ್ಮೇಲೆ ಮಿಕ್ಕಿದ ದುಡ್ಡಿದ್ರೆ ವಾಪಸ್ ನನಗೆ ಕೊಡು, ಇಲ್ಲಾಂದರೆ ನಾನು ಇನ್ನೂ ನಿನಗೆ ಕೊಟ್ಟೆ ಹೋಗ್ತೀನಿ ಅಂತೇಳಿ ಊಟ ಮಾಡಿ ಬಂದಿದ್ದೆ. ಹೋಟ್ಲ್ ಹೆಸರು ಹೇಳಲ್ಲ, ಇಲ್ಲೇ ಹಿಂದೆನೇ ಅದ ಇರೋದು.
ಹಾಂ. ಊಟ ಕೊಟ್ರಾ?
10,000 ಕೊಟ್ಟ ಮ್ಯಾಗ ಊಟ ಕೊಟ್ಟ. ವಾಪಸ್ 500 ರೂಪಾಯಿ ಏನೋ ಆಯಿತು, 3 ಜನ ಹೋಗಿದ್ವಿ.
ಹಾಂ.
500 ರೂಪಾಯಿ ತೊಗೊಂಡು 9,500 ವಾಪಸ್ ಕೊಟ್ಟು.
500 ರೂಪಾಯಿ 9,500 ವಾಪಸ್ ಕೊಟ್ರಾ?
ಹಾಂ, 10,000 ಅವ್ನಿಗೆ ಎಸ್ದು ಬಿಟ್ಟೆ.
ಹಾಂ
ಡ್ರೈವರ್ ಏನು ಒಳಗೆ ಬರಬೇಡ ಅಂದರೆ ದುಡ್ಡಿಲ್ಲ ಅಂತ ಈ ಥರ ನೋಡ್ದ.
ಹಾಂ
10,000 ತಗೋ, ಊಟ ಕೊಡು ಅಂತ.
ಹಾಂ. ಈ ಥರನೂ ಡ್ರೈವರ್ಸಿಗೆ ನೋಡ್ತಾರಾ?
ಅಂದರೆ ಕೆಲವೊಬ್ರು ಯಾವನೋ ಡ್ರೈವರು ಡ್ರಿಂಕ್ ಮಾಡಿ ಈ ಥರ ಇರ್ತಾರಲ್ಲ, ಎಲ್ಲ ಡ್ರೈವರ್ ಒಂದೇ ಅಂತ ಈ ಥರ ತಿಳ್ಕೊಂತಾರೆ.
ಹಾಂ ಹಾಂ.